ನೋಡೈಶು, ನಾನ್ ನೋಡ್ದೆ ನೀನ್ ಅವನ್ ಜೊತೆ ಬೈಕಲ್ಲಿ ಸುಕ್ತಾ ಇದ್ದೆ. ಯಾವಾಗ್ಲೂ ಬಿದ್ರೆ ತುಪ್ಪದ ಕೊಳದಲ್ಲಿ ಬೀಳ್ಬೇಕು, ಹಿಂಗೆ ಕೊಚ್ಚೆ ಕೊಳದಲ್ಲಿ ಬೀಳ್ಬಾರ್ದು. ಇದು ನಾನ್ ನೆನ್ಪಿಟ್ಕೋ. ಜೀವನದಲ್ಲಿ ಲೈಫು ನೀನ್ ನೀನ್ ಅನ್ಕೊಂಡಷ್ಟು ಈಸಿಯಾಗಿರೋದಿಲ್ಲ. ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಪ್ರೀತಿ ಇಂಪಾರ್ಟೆಂಟ್ ಅಂತ ಈ ಕ್ಷಣಿಕ ಅನ್ಸ್ಬೋದು ನಿನಗೆ. ಆದ್ರೆ ದುಡ್ಡು ಯಾವಾಗ್ಲೂ ಬೇಕು. ನೀನು ಪ್ರೀತಿ ಮಾಡ್ಕೊಂಡೆ ಗ್ರೀಸ್ ತಿಂತೀನಿ ಅಂದ್ರೆ ಆಗಲ್ಲ, ನೀನ್ ಅನ್ನನೇ ತಿನ್ಬೇಕು. ಅವನ್ ಮೆಕ್ಯಾನಿಕ್ ಜೊತೆ ಹೋಗಿ ಇಲ್ಲ ನಾನು ಅವನ್ ಜೊತೆ ಪ್ರೀತಿ ಮಾಡ್ಕೊಂಡು ಗ್ರೀಸ್ ತಿಂತೀನಿ ಅಂದ್ರೆ ಅದ್ ತಪ್ಪಾಗುತ್ತೆ.
ವೀಕ್ಷಕರೇ, ಇದೇ ಇದೇ ಈ ದೃಶ್ಯವೇ ಇದೀಗ ಶ್ರಮಿಕ ವರ್ಗದವರ ಕೆಂಗಣ್ಣಿಗೆ ಗುರಿಯಾಗಿರೋದು. ಕನ್ನಡದ ಖ್ಯಾತ ಮನರಂಜನೆಯ ಚಾನೆಲ್ ಜಿ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಮಹಾನಟಿ ಕಾರ್ಯಕ್ರಮದ ಎಪಿಸೋಡ್ ಒಂದರಲ್ಲಿ ಭಾಗಿಯಾಗಿದ್ದ ಸ್ಪರ್ಧಿಯೊಬ್ಬರು ಸನ್ನಿವೇಶವೊಂದರಲ್ಲಿ ಅಭಿನಯಿಸುತ್ತಾ, ಬಿದ್ರೆ ತುಪ್ಪದ ಕೊಳದಲ್ಲಿ ಬೀಳಬೇಕು, ಹೀಗೆ ಕೊಚ್ಚೆ ಕೊಳದಲ್ಲಿ ಬೀಳಬಾರದು, ಲೈಫ್ ನೀನ್ ಅಂದ್ಕೊಂಡಷ್ಟು ಈಸಿಯಾಗಿರೋದಿಲ್ಲ, ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಪ್ರೀತಿನೇ ಇಂಪಾರ್ಟೆಂಟ್ ಅಂತ ಈ ಕ್ಷಣಿಕ ನಿನ್ಗೆ ಅನಿಸಿರಬಹುದು, ಆದ್ರೆ ದುಡ್ಡು ಯಾವಾಗ್ಲೂ ಬೇಕು, ನೀನ್ ಪ್ರೀತಿ ಮಾಡ್ಕೊಂಡು ಗ್ರೀಸ್ ತಿಂತೀನಿ ಅಂದ್ರೆ ಆಗಲ್ಲ, ಅನ್ನನೇ ತಿನ್ನಬೇಕು, ಅವ್ರ ಮೆಕ್ಯಾನಿಕ್ ಜೊತೆ ಹೋಗಿ ಪ್ರೀತಿ ಮಾಡ್ಕೊಂಡು ಗ್ರೀಸ್ ತಿಂತೀನಿ ಅಂದ್ರೆ ತಪ್ಪಾಗುತ್ತೆ ಅನ್ನೋ ಡೈಲಾಗ್ ಹೊಡೆಯುತ್ತಾರೆ. ಇದಕ್ಕೆ ಅಲ್ಲಿನ ಜಡ್ಜ್ಗಳಾಗಿ ಕುಳಿತಿರುವ ನಟ ರಮೇಶ್ ಅರವಿಂದ್, ನಟಿ ಪ್ರೇಮ, ನಿಶ್ವಿಕಾ ನಾಯ್ಡು ಹಾಗೂ ನಿರೂಪಕಿ ಅನುಶ್ರೀ ಸೇರಿದಂತೆ ಎಲ್ಲರೂ ಕೂಡ ಚಪ್ಪಾಳೆ ತಟ್ಟಿ ಆ ಸನ್ನಿವೇಶ ಎಂಜಾಯ್ ಮಾಡ್ತಾರೆ.
ನೋಡೈಶು, ನಾನ್ ನೋಡ್ದೆ ನೀನ್ ಅವನ್ ಜೊತೆ ಬೈಕಲ್ಲಿ ಸುಕ್ತಾ ಇದ್ದೆ. ಯಾವಾಗ್ಲೂ ಬಿದ್ರೆ ತುಪ್ಪದ ಕೊಳದಲ್ಲಿ ಬೀಳ್ಬೇಕು, ಹಿಂಗೆ ಕೊಚ್ಚೆ ಕೊಳದಲ್ಲಿ ಬೀಳ್ಬಾರ್ದು.
ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಫ್ರೆಂಡ್ಸ್ ದ್ವಿಚಕ್ರ ವಾಹನ ವರ್ಕ್ಶಾಪ್ ಮಾಲೀಕರು ಹಾಗೂ ತಂತ್ರಜ್ಞರ ಕ್ಷೇಮಾಭಿವೃದ್ಧಿ ಸಂಘದ ಸರ್ವ ಸದಸ್ಯರು ಅಸಮಾಧಾನ ವ್ಯಕ್ತಪಡಿಸಿದ್ದು, ಶ್ರಮಿಕ ವರ್ಗವನ್ನ ಕೀಳಾಗಿ ನಿಂದಿಸಿ ಅಪಮಾನ ಮಾಡಿರುವುದಾಗಿ ಆರೋಪಿಸಿ ಪೊಲೀಸರಿಗೆ ದೂರು ನೀಡಿದ್ದು, ಕೂಡಲೇ ಕ್ಷಮೆ ಯಾಚಿಸುವಂತೆ ಒತ್ತಾಯ ಮಾಡಿದ್ದಾರೆ.
ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬ ಮಾನವನಿಗೂ ಒಂದು ಹಕ್ಕಿದೆ. ಈ ದಿನ ಮೆಕ್ಯಾನಿಕ್ಕು ಮೆಕ್ಯಾನಿಕ್ ಅಂತಂದರೆ ಸಾಮಾನ್ಯವಾದ ಮೆಕ್ಯಾನಿಕ್ ಅಲ್ಲ, ಅವರು ಇಂಜಿನಿಯರು ಅಂತಂದ್ರೆ ಲೆಕ್ಕಾಚಾರ. ಅವರು ಒಂದು ಕಾರ್ ಆಗ್ಬೋದು, ಬೈಕ್ ಆಗ್ಬೋದು, ಅಥವಾ ಬಸ್ ಆಗ್ಬೋದು, ಈ ಎಲ್ಲ ರೀತಿ ವಾಹನಗಳನ್ನು ರಿಪೇರಿ ಮಾಡಿ ಸಾರ್ವಜನಿಕರಿಗೆ ಒದಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಸಂವಿಧಾನದಲ್ಲಿ ಹಕ್ಕಿದೆ. ಹಾಗಾಗಿ ಈ ಸೀರಿಯಲ್ನವರು ಅವರ ಚಟಕ್ಕೋಸ್ಕರ ಅವ್ರ ಬಾಯಿನಲ್ಲಿ ಕೆಟ್ಟ ಪದಗಳನ್ನು ಬಳಸಿದ್ದಾರೆ ಮೆಕ್ಯಾನಿಕ್ಗಳ ಬಗ್ಗೆ. ಅವರು ಕೊಚ್ಚೆ ಕೊಚ್ಚೆ ಅನ್ನೋ ಮಾತನ್ನು ಬಳಸಿರ್ತಕ್ಕಂಥದ್ದು ಬಹಳ ವಿಷಾದನೀಯ.
ಅಲ್ಲದೆ ಅವ್ರನ್ನ ಲವ್ ಮಾಡಿದ್ರೆ ಅಥವಾ ಮದುವೆ ಮಾಡ್ಕೊಂಡ್ರೆ ಗ್ರೀಸನ್ನ ತಿಂದು ಬದುಕಬೇಕಾಗುತ್ತೆ ಅಂತ ಹೇಳಿಕೆ ಕೊಟ್ಟಿರೋದು ಅದು ನಾಟಕೀಯವಾಗಿ ಆಡಿರ್ತಕ್ಕಂಥ ಮಾತು ಅವರು. ಅದರಿಂದ ಎಲ್ಲ ನಮ್ಮ ಮೆಕ್ಯಾನಿಕ್ಗಳಿಗೆ ಬಹಳ ನೋವಾಗಿದೆ. ಈ ನೋವನ್ನು ಉಂಟು ಮಾಡಿರ್ತಕ್ಕಂಥ ಟಿ ವಿ ಚಾನಲ್ ಅವರಿಗೆ ಮತ್ತು ಅಲ್ಲಿ ಜಡ್ಜಸ್ ಆಗಿರ್ತಕ್ಕಂಥವ್ರು ಸಮಾನವಾಗಿ ಅವ್ರನ್ನ ಹೇಳ್ಬೇಕು ಅವ್ರಿಗೆ, ನೀವು ಈ ರೀತಿ ಎಲ್ಲ ಜಾತಿ ಧರ್ಮ ಅಥವಾ ಮೆಕ್ಯಾನಿಕ್ಕು ಇನ್ನೊಂದ್ರ ಬಗ್ಗೆ ಮಾತಾಡಬಾರ್ದು, ನೀವು ಏನಿರ್ತದೆ ನಿಮ್ಮ ಬಗ್ಗೆ ನೀವು ಮಾತಾಡ್ಕೊಂಡ್ರೆ ನೀವು ಪ್ರೈಸು ತಗೊಳ್ಳಿ ಅಥವಾ ಮಹಾನಟಿಯಾಗಿ ಇನ್ನೊಂದು ಅಂತ ಹೇಳ್ಬೋದು. ಆದರೆ ಅವ್ರು ಯಾರನ್ನೂ ಕೂಡ ರಮೇಶ್ ಅರವಿಂದ್ ಆಗಿರ್ಬೋದು, ಅನುಶ್ರೀ ಆಗಿರ್ಬೋದು, ಇತರ ಜಡ್ಜಸ್ಗಳಾಗಿರ್ಬೋದು, ಯಾರು ಕೂಡ ಅವರಿಗೆ ಬುದ್ಧಿಯನ್ನು ಹೇಳ್ದಂಗೆ ಅವರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥದ್ದು ತುಂಬ ಅಮಾನವೀಯ. ಇವತ್ತು ಎಲ್ಲ ಮೆಕ್ಯಾನಿಕ್ಗಳಿಗೆ ಮನಸ್ಸಿಗೆ ತುಂಬ ನೋವಾಗಿದೆ. ಆದ್ದರಿಂದ ಏನು ಈ ಟಿ ವಿ ಸೀರಿಯಲ್ ಇದೆ, ಮಹಾನಟಿ ಸೀರಿಯಲ್ಲು ಮತ್ತು ಅದರ ವ್ಯವಸ್ಥಾಪಕರ ವಿರುದ್ಧವಾಗಿ ಪ್ರಕರಣವನ್ನು ಈಗಾಗಲೇ ಎಲ್ಲ ಕಡೆ ದಾಖಲಿಸ್ತಾ ಇದ್ದಾರೆ. ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲೂ ಕೂಡ ಮೆಕ್ಯಾನಿಕ್ ಸಂಘದಿಂದ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಆದ್ದರಿಂದ ತಕ್ಷಣ ಇವರು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿಲ್ಲ ಅಂತಂದರೆ ಎಫ್ I ಆರ್ನ ಮುಂದುವರಿಸ್ತಾರೆ, ಪ್ರಕರಣವನ್ನು ಮುಂದುವರಿಸ್ತಾರೆ ಮತ್ತು ಇಡೀ ರಾಜ್ಯದಲ್ಲಿ ನಿಮ್ಮ ವಾಹನಗಳನ್ನು ರಿಪೇರಿ ಮಾಡೋ ಹಾಗೆ, ನೀವೇನು ಸೀರಿಯಲಲ್ಲಿ ಏನು ನಡ್ಕೊಂಡು ಹೋಗೋದಿಲ್ಲ, ನೀವು ಕಾರಲ್ಲಿ ಹೋಗ್ತೀರಿ, ಆಟೋದಲ್ಲಿ ಹೋಗ್ತೀರಿ, ಬೈಕಲ್ಲಿ ಹೋಗ್ತೀರಿ. ಆದರೆ ಅದು ಯಾವುದು ವಾಹನವನ್ನು ರಿಪೇರಿ ಮಾಡ್ದಂಗೆ ಸುಮಾರು ಒಂದು ವಾರ ಅಥವಾ ತಿಂಗಳುಗಳ ಕಾಲ ಅವರು ಧರಣಿ ಮಾಡಿದ್ರೆ ನಿಮ್ಮ ಯೋಗ್ಯತೆ ಏನಾಗ್ತದೆ ಅಂತ ಗೊತ್ತಾಗ್ತದೆ ಅವಾಗ. ಆದ್ದರಿಂದ ಮೆಕ್ಯಾನಿಕ್ನ ನೀವು ಅಲ್ಲಗಳೆತಿರ್ತಕ್ಕಂಥದ್ದು ತಪ್ಪು. ತಕ್ಷಣ ಇದ್ರ ಬಗ್ಗೆ ತಾವು ರಮೇಶ್ ರಮೇಶ್ ಅರವಿಂದ್ ಆಗಿರ್ಬೋದು, ಅನುಶ್ರೀ, ಯಾರ್ಯಾರಿದ್ದಾರೆ ಈ ಟಿ ವಿ ಚಾನಲ್ನವರು ಪ್ರತಿಯೊಬ್ಬರು ಕೂಡ ಮೆಕ್ಯಾನಿಕ್ ಅವ್ರನ್ನ ನೀವು ಕ್ಷಮೆಯನ್ನು ಕೇಳಬೇಕು. ಕ್ಷಮೆ ಕೇಳಿಲ್ಲ ಅಂತಂದರೆ ನಮ್ಮ ಸಂಘಟನೆಯಿಂದಲೂ ಕೂಡ, ನಾನು ದಲಿತ ಸಂಘರ್ಷ ಸಮಿತಿ ಕಡೆಯಿಂದ ಮಾತಾಡ್ತಾ ಇದ್ದೀನಿ, ನಮ್ಮ ಸಂಘಟನೆಯಿಂದಲೂ ಕೂಡ ಮೆಕ್ಯಾನಿಕ್ಗಳಿಗೆ ಬಹಳ ಸಪೋರ್ಟನ್ನು ಮಾಡ್ತೀವಿ, ನಾವು ಉಗ್ರ ಹೋರಾಟದಲ್ಲಿ ಪಾಲ್ಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಪತ್ರಿಕೆ ಹೇಳಿಕೆ ಮುಖಾಂತರ ನಾನು ಮಾತಾಡ್ತಾ ಇದ್ದೀನಿ.
ನಡೆಸ್ತಿರೋರು ಮುಂದಿನ ದಿನಗಳಲ್ಲಿ ಕ್ಷಮೆ ಕೇಳಿಲ್ಲ ಅಂದರೆ ನಾವೆಲ್ಲರೂ ಮೆಕ್ಯಾನಿಕ್ಗಳು ಉಗ್ರ ಹೋರಾಟ ಮಾಡ ಮಾಡಬೇಕಾಗತ್ತೆ ಮತ್ತು ರಸ್ತೆ ತಡೆ ಮಾಡಿ ಚಳವಳಿ ಮಾಡಬೇಕಾಗತ್ತೆ. ಎಚ್ಚರ ಕೊಡ್ತಿದ್ದೀವಿ, ಏನೋ ಅಪ್ಪಿತಪ್ಪಿ ಆಗ್ಬಿಟ್ಟಿದೆ, ದಯವಿಟ್ಟು ಕ್ಷಮೆ ಕೇಳಿ. ಕ್ಷಮೆ ಕೇಳಿಲ್ಲ ಅಂದರೆ ಒಂದು ದೊಡ್ಡ ಹೋರಾಟ ಆಗುತ್ತೆ.
Zee T V Kannada Gagana ಅಂತ ಒಂದು ಹುಡುಗಿ ಮಹಾನಟಿ ಕಾರ್ಯಕ್ರಮದಲ್ಲಿ ಮೆಕ್ಯಾನಿಕ್ಗಳ ಬಗ್ಗೆ ಆ ತಪ್ಪು ಹೇಳಿಕೆ ಕೊಟ್ಟಿರೋದ್ರಿಂದ ನಾವು ಆಲ್ ಓವರ್ karnataka ಎಲ್ಲ ಮೆಕ್ಯಾನಿಕ್ಗಳು ಸೇರಿ ಆ ಮೆಕ್ಯಾನಿಕ್ ಬಗ್ಗೆ ಮಾತಾಡಿರೋದಕ್ಕೆ ನಾವು ಖಂಡಿಸ್ತಾ ಇದ್ದೀವಿ. ಈಗಲೇ ಶೀಘ್ರದಲ್ಲಿ ಆ ಮಹಾನಟಿ ಕಾರ್ಯಕ್ರಮದಲ್ಲಿ ಗಗನ ಅನ್ನೋ ಒಂದು ಮಗಳು ಆ ತಪ್ಪು ಹೇಳಿಕೆ ಕೊಟ್ಟಿರೋದ್ರಿಂದ ಕ್ಷಮೆ ಕೇಳಬೇಕಾಗಿ ನಾವು ವಿನಂತಿಸ್ಕೊಂತಿದ್ದೀವಿ. ಏಕೆಂದರೆ ನಮಗೂ ಕೂಡ ನಮಗೆ ಹೆಣ್ಮಕ್ಳಿದ್ದಾರೆ.
ಆ ಮಗಳು ಕೂಡ ನಮಗೆ ಮಗಳಿದ್ದಂಗೆ. ಇವತ್ತೇ ನೆಕ್ಸ್ಟ್ ಪ್ರೋಗ್ರಾಮ್ ಎಪಿಸೋಡಲ್ಲಿ ಸಾರಿ ಕೇಳಬೇಕು ಅಂತ ನಾವು ಕೇಳ್ಕೊಂತ ಇದ್ವಿ.
ಜಿ ವಾಹಿನಿ ನಡೆಸಿಕೊಡುವ ಈ ಕಾರ್ಯಕ್ರಮದ ಮುಖ್ಯಸ್ಥರು ಜಡ್ಜ್ಗಳಾಗಿರುವ ನಟ ರಮೇಶ್ ಅರವಿಂದ್, ನಟಿ ಪ್ರೇಮ, ನಿಶ್ವಿಕಾ ನಾಯ್ಡು ಹಾಗೂ ನಿರೂಪಕಿ ಅನುಶ್ರೀ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಇದೇ ವೇಳೆ ಒತ್ತಾಯ ಮಾಡಿದ್ದಾರೆ.
ನಿಮ್ಮಲ್ಲಿ ಕೂಡ ಕಾರ್ ಡ್ರೈವರ್ ಇರ್ತಾನೆ, ನಿಮ್ಮಲ್ಲಿ ಕೂಡ ನಿಮ್ಮ ಕಾರನ್ನು ರೆಡಿ ಮಾಡೋನು ಒಬ್ಬ ಮೆಕ್ಯಾನಿಕ್ಕು. ಆ ಮೆಕ್ಯಾನಿಕ್ನ ನೀವು ಹೋಗಿ ಕೇಳಿ, ನಿನ್ನ ಹೆಂಡತಿಗೆ ನೀನು ಗ್ರೀಸ್ ತಿನ್ನಿಸ್ತೀಯಾ ಇಲ್ಲ ಆಯಿಲ್ ಕುಡಿಸ್ತೀಯಾ ಅಂತ ಕೇಳಿ. ಅವನೇನಾದ್ರು ಹೂ ಅಂದರೆ ನೀವು ಅದನ್ನೇ ಕುಡೀರಿ, ಬೇಕಾದ್ರೆ ಅದನ್ನೇ ತಿನ್ನಿರಿ. ಯಾವುದೇ ಮೆಕ್ಯಾನಿಕ್ಕು ತನ್ನ ಲವರ್ಗಾಗಲಿ ತನ್ನ ಹೆಂಡತಿಗಾಗಲಿ ಗ್ರೀಸು ಅಥವಾ ಕಚ್ಚೆನ ಯಾವತ್ತೂ ತಿನ್ನಿಸಿಲ್ಲ, ತಿನ್ನಿಸೋದು ಇಲ್ಲ. ಅವನು ಸಖತ್ತು ಕಷ್ಟಪಟ್ಟು ದುಡಿತಾನೆ, ಕಷ್ಟಪಟ್ಟು ದುಡಿದು ಒಳ್ಳೆ ರೀತಿಯಲ್ಲೇ ಜೀವನ ನಡೆಸ್ತಾನೆ. ನೀವು ಹೇಳಿಕೆ ಕೊಟ್ಟಿರೋ ಥರ ಯಾವುದೇ ಕಾರಣಕ್ಕೂ ಗ್ರೀಸ್ ತಿನ್ಸಲ್ಲ, ಕಚ್ಚೆನೂ ಅಲ್ಲ, ಆಯಿಲು ಕುಡಿಸಲ್ಲ. ನಿಮ್ಮ ಝೀ ಚಾನಲ್ ಮೇಲೆ ಆಲ್ರೆಡಿ ಚಿಕ್ಕನಾಯಕನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿದೆ. ಮುಂದಿನ ದಿನಗಳಲ್ಲಿ ನೀವು ಎಫ್ ಐ ಆರ್ ಆಗೋಕ್ಕಿಂತ ಮುಂಚೆ ನಮ್ಮ ಝೀ ನಮ್ಮ ಮೆಕ್ಯಾನಿಕ್ ಸಂಘಟನೆಗೆ ಕ್ಷಮೆ ಯಾಚಿಸದಿದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕಾನೂನು ರೀತಿ ಕ್ರಮ ಕೈಗೊಳ್ತೇವೆ, ಹಾಗೆ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಈ ಮುಖಾಂತರ ನಾವು ಪತ್ರಿಕೆಯವ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ನೀವು ವೃತ್ತಿ ಧರ್ಮವನ್ನು ಪಾಲನೆ ಮಾಡಿ, ಈ ನಾವು ಹೇಳಿರುವಂಥ ಹೇಳಿಕೆಗಳನ್ನು ಅವರ ಹತ್ರ ತಲುಪಿಸಿ ಅವ್ರ ಮುಖಾಂತರ ನಮಗೆ ಸಾರಿ ಕೇಳಕ್ಕೆ ಹೇಳಿ. ಇಷ್ಟು.
ಆದರೂ ಇದ್ಯಾಕೋ ಸರಿ ಅನ್ಸಲ್ಲ. ಮನರಂಜನೆಯ ದೃಷ್ಟಿಯಿಂದ ಮಾಡಲಾಗುವ ಎಲ್ಲ ಕಾರ್ಯಕ್ರಮಗಳಲ್ಲೂ ಈ ಥರ ಲೂಪೋಲ್ಸ್ ಹುಡುಕ್ತಾ ಕೂತ್ರೆ ನಟ ನಟಿಯರು ಮನರಂಜಿಸೋದು ಹೇಗೆ ಅನ್ನೋ ಪ್ರಶ್ನೆ ಕಾಡುತ್ತೆ. ದುರುದ್ದೇಶಪೂರ್ವಕವಾಗಿ ಯಾರನ್ನೂ ಅಲ್ಲಿ ಹೀಯಾಳಿಸುವಂತೆ ಕಂಡುಬಂದಿಲ್ಲ. ಎಲ್ಲದರಲ್ಲೂ ತಪ್ಪನ್ನ ಹುಡುಕುವ ಗೋಜಿಗೆ ಹೋಗಬಾರದು ಅನ್ನುತ್ತೆ ಪ್ರೇಕ್ಷಕ ವರ್ಗ.